ನಮ್ಗೆ ಏನೇ ನಮ್ಮ ಜೀವನದಲ್ಲಿ ಏನೇ ಆಗಬೇಕು ಅಂತಂದ್ರು, ಏನಾರು ನಮಗೆ ಏನಾರು ಮಾಡಬೇಕು ಅಂತಂದರೆ ಒಂದು ಪವರ್ಫುಲ್ ಶಕ್ತಿ ಇರಬೇಕು ಅಂದರೆ ಆ ಶಕ್ತಿ ನಮ್ಮ ಜೊತೆ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ನಮಗೆ ವಿಜಯಕಾಳಿ ಶಕ್ತಿ ಯಾವಾಗಲೂ ನಮ್ಮ ಜೊತೆಯಾಗಿರುತ್ತೆ. ಯಾಕಂದರೆ ನಾನು ಇದೊಂದು 3ರಿಂದ 4-5 ಸರಿ ಬಂದಿದ್ದೆ. ಯಾಕಂದರೆ ನಮ್ಮದು ಇಲ್ಲೇ ನಮ್ಮ ತಾಯಿ ಊರೆಲ್ಲ ಕೆ.ಆರ್. ಪೇಟೆ, ದೊಡ್ಡಪ್ಪ ನಮ್ಮ ದೊಡ್ಡವ ಎಲ್ಲ ಇಲ್ಲೇ ಪಾಂಡವಪುರದಲ್ಲಿರೋದು. ಹತ್ರ ಇರೋದ್ರಿಂದಾಗಿ ನಮ್ಮ ಊರ ಕಡೆ ಬಂದಾಗಂತೂ ನಾನು ಖಂಡಿತ ವಿಜಯಕಾಳಿ ದೇವಸ್ಥಾನಕ್ಕೆ ಬಂದು ನಾನು ಅಂದ್ಕೊಂಡಿದ್ದೆಲ್ಲ ಕೇಳಿ ಆ್ಯಕ್ಚುಲಿ ಆಗಿದೆ ನನಗೆ. ಈಗ ನಾನು ಮನೆ ಕಟ್ಬೇಕಣಪ್ಪ ಅಂತ ಇಲ್ಲಿಗೂ ಹರಕೆ ಹೊತ್ತಿದೆ. ಯಾಕೆಂದರೆ ನಾವು ಒಂದು ದೇವ್ರು ನಂಬಲ್ಲ, ಎಲ್ಲ ದೇವ್ರುಗಳಿಗೂ ನಾವು ಕೇಳ್ಕೊತೀವಿ. ಸೊ ನಾನು ಅದರಲ್ಲಿ ಒಂದು ನಾನು ಬನಶಂಕರಿ ತಾಯಿ, ಬೆಂಗಳೂರು ಬನಶಂಕರಿ ತಾಯಿನೂ ಬೇಡಿದೆ, ಮತ್ತು ನಮ್ಮ ವಿಜಯಕಾಳಿಯವ್ರನ್ನೂ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೆ. ನಂಗೆ ಆದಷ್ಟು ಕೈ ಜೋಡಿಸ್ತಾ ಇದ್ದರೆ ಆಗ್ತಾಯಿದೆ ಕೆಲಸಗಳು, ಮನೆ ಕಟ್ಟೋದೇ ಆಗಲಿ ಏನೇ ಆಗಲಿ, ಒಂದು ಕಷ್ಟ ಸುಖನ ಏನೇ ಆಗಲಿ, ನಾವು ಯಾವತ್ತೂ ದೇವ್ರ ಮೇಲೆ ಭಾರ ಹಾಕ್ತಿಲ್ವ, ಆ ರೀತಿ ನಾವು ವಿಜಯಕಾಳಿ ಮತ್ತು ಪವಾಡ ಬಸಪ್ಪನ ಮೇಲೆ ಭಾರ ಹಾಕಿ ನಾವು ಏನೇ ಮುನ್ನಡ್ಕೊಂಡು ಹೋದ್ರೆ ಎಲ್ಲ ಒಳ್ಳೆಯದಾಗುತ್ತೆ. ನಿಮ್ಗಳಿಗೂ ಏನೇ ಕಷ್ಟ ಒಂದು ಏನೇ ಇದ್ದರೂ ಬಂದು ದೇವ್ರ ಹತ್ರ ಒಂದು ಸಂಕಲ್ಪ ಮಾಡ್ಕೊಳ್ಳಿ.